ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇದೀಗ ಸರಿಗಮಪ ವೇದಿಕೆಯಲ್ಲಿ ಮತ್ತೊಂದು ಹೊಸ ಪ್ರತಿಭೆ ಹೊರಗೆ ಬರ್ತಾ ಇದೆ. ಹನುಮಂತನ ಊರಿನ ಅಪ್ಪಟ ದೇಶಿ ಉತ್ತರ ಕರ್ನಾಟಕದ ಪ್ರತಿಭೆ ಇದೀಗ ಸರಿಗಮಪ ವೇದಿಕೆಯಲ್ಲಿ ಲಗ್ಗೆಯನ್ನು ಇಡ್ತಾ ಇದೆ. ಹಾಗಾದರೆ ಬಾಳು ಬೆಳಗುಂದಿ ಯಾರು, ಅವರ ಹಿನ್ನೆಲೆ ಏನು, ಅವರ ಕುಟುಂಬ ಹಾಗೂ ವಿದ್ಯಾಭ್ಯಾಸ ಮತ್ತು ಹುಟ್ಟಿ ಬೆಳೆದ ಊರು ಯಾವುದು, ಎಲ್ಲಿದೆ, ಅದನ್ನು ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮೊದಲು ನಿಮಗೂ ಕೂಡ ಬಾಳು ಬೆಳಗುಂದಿ ಹಾಗೂ ಹನುಮಂತು ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಇದೀಗ ಸರಿಗಮಪ ವೇದಿಕೆಯಲ್ಲಿ ಪ್ರತಿಭೆಗಳ ಮಹಾ ಅನ್ವೇಷಣೆ ಶುರುವಾಗಿದ್ದು, ನಮ್ಮ ನಾಡಿನ ನಾನಾ ಭಾಗದ ಗಾನಕೋಗಿಲೆಗಳು ವೇದಿಕೆಯನ್ನು ಹತ್ತುತ್ತಾ ಇದ್ದಾರೆ. ಹೌದು, ಹಾಗಾದರೆ ಇದರಲ್ಲಿ ತುಂಬ ವಿಶೇಷವಾಗಿ ಕಾಣಿಸಿಕೊಂಡಂಥವರು ಜವಾರಿ ಹೈದ, ಸಾವಿರ ಹಾಡುಗಳ ಸರದಾರ, ಮಿಲಿಯನ್ ಗಟ್ಟಲೆ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಹೊಂದಿದ ಭೂಪ, ಪ್ರತಿ ಹಾಡಿಗೂ ಕೋಟಿಗಟ್ಟಲೆ ವ್ಯೂಸ್ ಪಡೆಯುವ ಯುವಕ, ಹಳ್ಳಿ ಪ್ರತಿಭೆ, ಜಾನಪದ ಲೋಕದ ಮಿಂಚು ಬಾಳು ಬೆಳಗುಂದಿ. ಹೌದು, ಈಗಾಗಲೇ ಸರಿಗಮಪ ಶೋನಲ್ಲಿ ಮಂದಿ ರಿಯಾಲಿಟಿ ಶೋಗಳನ್ನು ಕೂಡ ತನ್ನದೇ ಆದ ಛಾಪನ್ನು ಮೂಡಿಸಿದ ಹನುಮಂತು ಸದ್ಯ ಬಿಗ್ ಬಾಸ್ನಲ್ಲಿ ಎಲ್ಲರ ನೆಚ್ಚಿನ ಸ್ಪರ್ಧಿಯಾಗಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕಪ್ಪನ್ನು ಕೂಡ ಗೆದ್ದಿದ್ದಾರೆ. ಇದೀಗ ಅದೇ ಊರಿನ ಹಳ್ಳಿ ಪ್ರತಿಭೆ ಆದಂತಹ ಮತ್ತೊಂದು ಪ್ರತಿಭೆ ಸರಿಗಮಪ ಶೋನಲ್ಲಿ ಕಾಣಿಸಿಕೊಂಡಿದೆ. ಅವರ ಹೆಸರು ಬಾಳು ಬೆಳಗುಂದಿ ಅಂತ. ಇನ್ನು ಇವರು ಹುಟ್ಟಿ ಬೆಳೆದದ್ದು ಹಾವೇರಿ ಜಿಲ್ಲೆಯ ಹಾನಗಲ್ಲ ತಾಲೂಕಿನ ಕತ್ರಿಕುಪ್ಪೆ ಅನ್ನೋ ಒಂದು ಸಣ್ಣ ಹಳ್ಳಿಯಲ್ಲಿ. ಈ ಪ್ರತಿಭಾವಂತ ಯುವಕ ಓದಿಕೊಂಡು ಕೇವಲ ಮೂರನೇ ತರಗತಿಯವರೆಗೆ ಮಾತ್ರ ಓದಿಕೊಂಡಿದ್ದಾರೆ. ಇನ್ನು ಇವರ ಕಾರ್ಯ ಕುರಿ ಕಾಯೋದು. ಹೌದು ಸ್ನೇಹಿತರೆ, ಕುರಿ ಕಾಯೋದು ಹವ್ಯಾಸವಾಗಿ ಶುರುವಾದಂಥ ಗಾಯನ ಇದೀಗ ಸರಿಗಮಪ ವೇದಿಕೆಯವರೆಗೂ ತಂದು ನಿಲ್ಲಿಸಿದೆ. ಇನ್ನು ಬಾಳು ಬೆಳಗುಂದಿ ಅವರಿಗೆ ಮ್ಯೂಸಿಷಿಯನ್ ಆಗಬೇಕು ಅನ್ನೋ ಒಂದು ಆಸೆ ಇತ್ತು. ಹೀಗಾಗಿ ಅವರು ಜನಪ್ರಿಯ ಹಾಡುಗಳ ಮ್ಯೂಸಿಕ್ಗೆ ತಮ್ಮದೇ ಆದ ಸಾಹಿತ್ಯವನ್ನು ಬರೆದು ಭಾವ ತುಂಬಿ ಹಾಡ್ತಿದ್ದಾರೆ. ಇಷ್ಟೇ ಅಲ್ಲದೆ ಅಭಿನಯದಲ್ಲೂ ಕೂಡ ಇವರು ಮುಂದಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದನ್ನು ಮಾಡ್ತಿದ್ದಾರೆ. ಇನ್ನು ಬಾಳು ಬೆಳಗುಂದಿ ಅವರು ಹಲವಾರು ಆಲ್ಬಮ್ ಸಾಂಗ್ಗಳು ತಮ್ಮ ಧ್ವನಿಯಲ್ಲಿ ನೀಡಿದ್ದಾರೆ. ಶಾರ್ಟ್ ವಿಡಿಯೋಸ್ಗಳು ಹಾಗೂ ಶಾರ್ಟ್ ಫಿಲ್ಮ್ಗಳು ಸಹ ಇವರು ಮಾಡಿದ್ದಾರೆ. ಇನ್ನು ಬಾಳು ಬೆಳಗುಂದಿ ಅವರಿಗೆ ಈಗಾಗಲೇ ಮದುವೆ ಆಗಿದ್ದು ಪ್ರೀತಿಸಿ ಮದುವೆಯನ್ನು ಮಾಡಿಕೊಂಡಿದ್ದಾರೆ. ಇವರ ಪತ್ನಿ ಹೆಸರು ಮಾಲಾಶ್ರೀ ಅಂತ. ಇವರು ಕೂಡ ಗಾಯಕಿಯಾಗಿದ್ದು ತುಂಬ ಕುಟುಂಬ ಈ ಜೋಡಿ ನೋಡಲಿಕ್ಕೆ ಇಡೀ ವೇದಿಕೆನೇ ಕಾಯ್ದು ಕೂತಾ ಇದೆ. ಹೀಗಾಗಿ ಇವರು ಹಾಡಿರುವ ಹಾಡುಗಳಿಗೆ ಎಲ್ಲರೂ ಕೂಡ ಫಿದಾ ಆಗ್ತಿದ್ದಾರೆ. ಸುಮಾರು ಆರುನೂರಕ್ಕೂ ಹೆಚ್ಚು ಹಾಡುಗಳನ್ನು ಬರೆದು ಹಾಡಿದ್ದಾರೆ. ಬಾಳು ಬೆಳಗುಂದಿ ಅವರು ತಮ್ಮದೇ ರೀತಿಯಲ್ಲಿ ಮ್ಯೂಸಿಕ್ಗಳಿಗೆ ಸಾಹಿತ್ಯ ಬರೆದು ಭಾವ ತುಂಬಿ ಹಾಡನ್ನು ಹಾಡ್ತಿದ್ದಾರೆ. ಸದ್ಯ ಇದೀಗ ಸರಿಗಮಪ ವೇದಿಕೆಯಲ್ಲಿ ಕಾಲಿಟ್ಟಿರುವ ಇವರಿಗೆ ಎಲ್ಲರೂ ಕೂಡ ವಿಶ್ ಮಾಡ್ತಾ ಇದ್ದು, ನಾವು ಕೂಡ ಇವರಿಗೆ ಒಳ್ಳೆಯದಾಗಲಿ ಅಂತ ವಿಶ್ ಮಾಡೋಣ. ಈಗಾಗಲೇ ಲಕ್ಷ ಲಕ್ಷ ಫಾಲೋವರ್ಸ್ನ ಹೊಂದಿರುವ ಇವರು ಸರಿಗಮಪ ಶೋನಲ್ಲೂ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಹೊಸ ಅಲೆಯ ಬರೆಯುವುದಲ್ಲಿ ಡೌಟೇ ಇಲ್ಲ. ಹೌದು ಸ್ನೇಹಿತರೆ, ನೀವು ಕೂಡ ಇವರಿಗೆ ಆಲ್ the best ಅಂತ ವಿಶ್ ಮಾಡಿ. ನೀವು ಇವರ ಫ್ಯಾನ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ.